ನಾವು ಸಂವಿಧಾನನ ರಚನೆ ಮಾಡಿದಾಗ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಲವರು ಇದನ್ನು ಆರ್ಟಿಕಲ್ 31, 32 ಇವೆಲ್ಲ ತರಬಾರ್ದು ಅಂತ ಹೇಳಿದಾಗ ಆಗಿನ ಅಂದಿನ ಪ್ರಧಾನಮಂತ್ರಿಗಳು ಅವ್ರನ್ನ ಹೊರಗಡೆ ಹಾಕಿ, ಆಮೇಲೆ ಸರ್ದಾರ್ ವಲ್ಲಭಾಯ್ ಸತ್ತು ಅವ್ರು ಅಪೋಸ್ ಮಾಡ್ತಾ ಇದ್ದಂಥ ವ್ಯಕ್ತಿಗಳು ಸತ್ತ ನಂತರ ಅದನ್ನು ಇಂಟ್ರೊಡ್ಯೂಸ್ ಮಾಡೋದು. ಹಿಂಗೆ ದೇಶನ ಹಾಳು ಮಾಡಿದವರು ಒಂದೇ ಫ್ಯಾಮಿಲಿ. ಆ ಫ್ಯಾಮಿಲಿನೇ ಹಾಳು ಮಾಡೋದು, ನಮ್ಮ ದೇಶ ಹಾಳು ಮಾಡೋದು. ಇಲ್ಲಿವರೆಗೆ ಅಧೋಗತಿಗೆ ತಂದು ಇಟ್ಟವರು ರಾಜಕೀಯವಾಗಿ ಅವರೇ.
ಯಾರು ಸರ್?
ಅಂದಿನ ಪ್ರಧಾನಮಂತ್ರಿಯ ಫ್ಯಾಮಿಲಿ, ಮೊದಲನೇ ಪ್ರಧಾನಮಂತ್ರಿ ಅಂತ ನೀವೇನು ಹೇಳ್ತೀರಲ್ಲ, ಆ ಫ್ಯಾಮಿಲಿನೇ ಹಾಳು ಮಾಡೋದು.
ಹೌದು ಹೌದು. ಸರ್ ಹೌದು, ಅವ್ರ ಫ್ಯಾಮಿಲಿಗೆ ಇನ್ನೊಂದು ಕ್ವಶನ್ ನಿಮಗೆ ಕೇಳ್ತೀನಿ.
ಹೇಳಿ ಹೇಳಿ.
ಈಗ nehru ಮೊದಲು ನಮ್ಮ ಪ್ರಧಾನಿ.
ಹೌದು ಹೌದು.
ಆ್ಯಕ್ಚುಲಿ ಅವ್ರ ಮಗಳು indira gandhi ಇರ್ತಾರೆ. ಬಟ್ ಅವರಿಗೆ nehru ಕುಟುಂಬ ಅಲ್ಲ, ಅವ್ರ ಅಪ್ಪನ ಹೆಸರು nehru, ಗಾಂಧಿಯಾಗಿ ಹೇಗೆ ಆದೀತು ಸರ್?
firoz gandhi ಮದುವೆ ಆದರೆ gandhi firoz gandhi ಅನ್ನೋರು ಇವರಿಗೆ ದತ್ತು, ಇವ್ರು ಸಾಕಿದ್ರು ಇವರು ಮಹಾತ್ಮ ಗಾಂಧೀಜಿ.
ಅಲ್ಲ ಫಿರೋಜ್. ಹಾಂ ಹಾಂ ಓಕೆ ಹಾಂ
ಅದಕ್ಕೆ ಅವರು ಭಕ್ತ ಇದ್ದರು. ಅವರು ಅಲ್ಲಿ nehru ಫ್ಯಾಮಿಲಿಲಿ ಅವರು ಅವ್ರ ತಾಯಿ ಕಮಲಾ nehru ಇವನು ಬಿಟ್ಬಿಟ್ಟು ರಾಜಕೀಯ ಎಲ್ಲೋ ಇದ್ನಲ್ಲ nehru ಅವರು ಆಗಿನ ಪ್ರಧಾನಮಂತ್ರಿ ಅದು ಆಗುರು.
ಹ್ಞೂ
ಆಗ ಅವ್ರನ್ನ ಕಡೆಗಣಿಸ್ಬಿಟ್ರು. ಅಮ್ಮನಿಗೆ was a patient of TB, tuberculosis.
Okay.
ಅದು ಆಗ ಆ ಕಾಯಿಲೆನೇ ಭಾಳ ದೊಡ್ಡದು ಅಂಥದ್ದು ಅವ್ರಿಗೆ ನೋಡ್ಕೊಳ್ಳೋಕ್ಕೆ ಅವಕಾಶ ಮಾಡಿ ಇವರು ಅವ್ರನ್ನ ಸೇವೆ ಮಾಡಿದ್ರಂತೆ firoz gandhi.
ಹಾಂ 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 ಓಕೆ.
ಆ ಟೈಮಲ್ಲಿ she was fallen with firoz gandhi. ಆ ರೀತಿ ಆಯಿತು ಅಂತ ನಾವು ಇತಿಹಾಸದಲ್ಲಿ ಕೇಳಿದ್ದೀವಿ.
ಈಗ ಫಿರೋಜ್ ಅಂದರೆ ಮುಸ್ಲಿಮ್ಸಲ್ಲಿ ಇಡೋದದು, ಅವ್ರು ಮುಸ್ಲಿಮ್ಸರಾ?
ಅವನು ಪಾರ್ಸಿ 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 ಪಾರ್ಸಿ.
ಪಾರ್ಸಿ. ಓಕೆ. ಅವ್ರನ್ನ ಇವರು ಗಾಂಧಿಯವರು ದತ್ತು ತಗೊಂಡ್ರು.
ಗತ್ತು ಅವನ ಪ್ರೀತಿಯಿಂದ ಸಾಕೊಂಡು ಇದು ಮಾಡಿದ್ರು. ಅವನಿಗೆ gandhi ಅಂತ ಆಗತ್ತೆ, ಅವ್ರ ಜೊತೆಲಿ ಇದ್ದಕ್ಕೆ gandhi ಅಂತ ಹೆಸರು ಬಂತು, firoz gandhi ಆಯಿತು.
ಓಕೆ.
ಆಗ nehru ಅವರು ಇವಳು indira gandhi ಮದುವೆ ಆದ ತಕ್ಷಣ ಅವಳು ಹೆಸರನ್ನ gandhi ಅಂತ ಇಟ್ಕೊಂಡ್ರು.
ಮಗಳನ್ನ ಓಕೆ. ಇದು ನೋಡಿ, ಯಾಕಂದ್ರೆ ಏನಕ್ಕೆ ಹೇಳಿದೆ ನಿಮ್ಮ ದೊಡ್ಡವ್ರ ಹತ್ರ ಏನಕ್ಕೆ ಕ್ವಶನ್ ಕೇಳ್ತೀವಿ ಅಂದರೆ, ಈಗ nehru ಫ್ಯಾಮಿಲಿ gandhi family ಆಗಿ ಅಂತ ಕೆಲವು ಜನಕ್ಕೆ ಇವತ್ತು ಗೊತ್ತಿಲ್ಲ. india ದಲ್ಲಿ 70% ಜನ ಗೊತ್ತಿಲ್ಲ ಸರ್. ಈಗ nehru ಅವರದ್ದು ಎಲ್ಲ ಸರ್ನೇಮ್ ಬಂದ್ಬಿಟ್ಟು nehru ಅಂತ ಅವ್ರು gandhi ಅಂತ ಬಂದಿದೆ, ಇದು ತುಂಬ ಜನ ಗೊತ್ತಿಲ್ಲ. ನೀವು ಕ್ಲೀನಾಗಿ ಹೇಳಿದ್ರಿ ನೋಡಿ, ನಿಮಗೆ ಅದ್ರ ಬಗ್ಗೆ ಅವತ್ತಿನ ಕಾಲದಲ್ಲಿ ಗೊತ್ತಿರೋಕ್ಕೋಸ್ಕರ ಕ್ಲೀನಾಗಿ ಹೇಳಿದ್ರಿ. ಈ ಥರ ಸಾಕೊಂಡಿದ್ರು, ಅವರ ದತ್ತು ತಗೊಂಡು ಅವ್ರ ಮಗಳನ್ನ ಇವ್ರಿಗೆ ಕೊಟ್ಟರು, ಹಾಗಾಗಿ ಗಾಂಧಿಯಾಗಿ ಕನ್ವರ್ಟ್ ಆದರು.
ಆ ಯಮನ ಕಮಲಾ nehruಗೆ ಅಮೆರಿಕ ಇಂಗ್ಲೆಂಡ್ ಕರ್ಕೊಂಡು ಹೋಗ್ತಾರೆ ಟ್ರೀಟ್ಮೆಂಟ್ಗೆ, ಬದುಕಲಿಲ್ಲ, ಕಡೆಗಣಿಸಿ.
ಓಕೆ. ಹಾಂ ಹಾಂ ಹಾಂ
ಆಗ ಇದು ಹೋಯ್ತಾರೆ, indira gandhiನೂ ಹೋಯ್ತಾರೆ, ಇವನು firoz gandhiನೂ ಹೋಯ್ತಾರೆ ಜೊತೆಗೆ.
ಹಾಂ ಹ್ಞೂ ಹ್ಞೂ
ಆಗ ಇದಾಯಿತು, ಅದೇನೋ ಆಗೋಯ್ತು ಇತಿಹಾಸ ಬಿಡಿ, ಅದೇನಾಯಿತು.
ಹ್ಞೂ ಹ್ಞೂ
ಆ ರೀತಿ ಅದು ಗಾಂಧೀಜಿ ಅಂತ ಅವ್ರಿಗೆ ಹೆಸರು ಬರಬೇಕಾದ್ರೆ ಅದನ್ನು ಪೊಲಿಟಿಕಲಿ they using, utilising, use ಮಾಡ್ಕೋತ ಅದು ಮಾಡ್ಕೋತಾರೆ.
ಹ್ಞೂ ಹ್ಞೂ okay. ಇವ್ರು ಯೂಸ್ ಮಾಡ್ಕೊಂಡು ಮೇಲೆ ಬರ್ತಾ ಇದ್ದಾರೆ. ಬಟ್ ಮೂಲ ಇವತ್ತು gandhi ಕುಟುಂಬ ಇದ್ರೂ ಎಲ್ಲೋ ಒಂದು ಕಡೆಗೆ ಮೂಲೆ ಗುಂಪಾಗ್ಬಿಟ್ಟಿದಾರಲ್ಲ.
ಅದು ಒಟ್ಟು ಆಗ ಅದು ಹಾಗೇನೇ ಅಲ್ವಾ ಸರ್?
ಹ್ಞೂ
ಇದು ಇತಿಹಾಸ. ಯಾರು ನಿಜವಾದವರು ಆನೆಸ್ಟ್ ಸಿನ್ಸಿಯರ್ ಆಗಿದ್ದವರು gandhi ಬದುಕಿದ್ರಲ್ಲ 1 ಅವರ್ ಕೆಲಸನ 1 ಅವರ್ ಒಂದು 10 ನಿಮಿಷ ನಾವು ಬದುಕು ಆ ರೀತಿ ನಾವು ತೋರ್ಸೋಕ್ಕಾಗಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
gandhi ಕೊನೆ ಮಗ
ಹ್ಞೂ
ಸೌತ್ ಆಫ್ರಿಕಿಂದ ಅವ್ರು ಬಂದಾಗ ಇಲ್ಲಿ ದಾದರಲ್ಲಿ ಬಾಂಬೆಲಿ ಅವನಿಗೆ ಈ ಪ್ರಾಬ್ಲಮ್ ಇತ್ತು, ಇದು TB, ಇದು ಜ್ವರ, ಫೀವರ್, ಜ್ವರ ಫ್ಲೂ ಬಂದ್ಬಿಟ್ಟು ಅಟ್ಯಾಕ್ ಆಗುತ್ತೆ. ಅದು ಕ್ಯೂರೇ ಆಗಲಿಲ್ಲ ಒಂದು ವಾರ. ಅವ್ರು ಏನು ಮಾಡ್ತಾರೆ, ಅವರು ಇಂಗ್ಲೀಷ್ನ ಮೆಡಿಸನ್ನ ತಗೊಳ್ಳೋಕೆ ಇಷ್ಟಪಡೋ ಕೊಡಲ್ರು. ಮಗನಿಗೆ ಹೇಳ್ತಾರೆ, ನೀ ತಗೋತೀನಪ್ಪ? ಅವ್ನು ಇವರು ಮಗನು ಇವ್ರ ಮಾತೇ ಕೇಳ್ತಾನೆ, gandhi ಇವ್ರ ಮಾತೇನೆ, ಅಪ್ಪ ನೀವೇನು ಹೇಳ್ತೀರೋ ಅದು ಮಾಡಿ ಅಂತ. ಅವನು ಆಗ ಅವರು ನಾಟಿ ವೈದ್ಯ ಈ ತಣ್ಣೀರಿಗೆ ಸ್ನಾನ ಮಾಡಿಸ್ಬಿಟ್ಟು ಅದಕ್ಕೆ ಮಣ್ಣು ಮೆತ್ತಬಿಡುವುದು, ಕೆಮ್ಮಣ್ಣು ಮೆತ್ಬಿಟ್ಟು ಆ ಥರ ಟ್ರೀಟ್ಮೆಂಟ್ ಅವರು ನಾಟಿ ಟ್ರೀಟ್ಮೆಂಟ್ ಆಯುರ್ವೇದಿಕ್ ಕೊಟ್ರಿ ಇರ್ತಾರೆ.
ನಾಟಿ ಫುಡ್ ಎಲ್ಲ ಆಯುರ್ವೇದಿಕ್.
ಆಗ ಮನೆಯಲ್ಲಿ ಪ್ರೆಷರು, ನನ್ನ ಮಗ ಸತ್ತೋಯ್ತಾನೆ ಆಯ್ತಾ ಇಂಥ ನೋವು ಅನುಭವಿಸಿದಾರೆ ಗೊತ್ತಾ ಅವ್ರು nehru. ಆಗ ಆ ನೋವಿನಲ್ಲೇ ಹೋಗಿ ಅವರು ಸಮುದ್ರ ಬೀಚಲ್ಲಿ ಭಾಳ ಯೋಚನೆ ಮಾಡ್ತಾ ಇದ್ರಂತೆ, ಏನಪ್ಪ ಹಿಂಗಾಯ್ತದೆ ದೇವರೇ, ನಾನು ಅಂದ್ಕೊಂಡಿರೋದು ಆಗ್ತಾ ಇಲ್ವಲ್ಲ ಅಂತ ಹೇಳಿದಾಗ ಅಂದ್ಕೊಂಡು ಅವ್ರು ಇದು ಮಾಡ್ತಾ ಇರೋಕ್ಕೆ ದೇವ್ರನ್ನ ನೆನೆಸ್ಕೊಂಬತ್ತಾರೆ. ಮನೆಗೆ ಬರೋದಕ್ಕೆ ಮಗುಗೆ ಎಷ್ಟು 8, 10, 15 ದಿನ ಆದಮೇಲೆ ಜ್ವರ ಬೆವತಿ ಅವನಿಗೆ ಆರಾಮ ಆದ್ನಂತೆ. ಹಾಗೆ ಅವರು ತಮ್ಮ ಬದುಕಿಗೇನೆ ಏನು ಅಂದ್ಕೊಂಡ್ರು ಅದನ್ನ ಅದೇ ರೀತಿ ಬದುಕು ತೋರಿಸಿದ್ರು. ಲಾಭಕ್ಕೋಸ್ಕರ ಮಾಡಲಿಲ್ಲ. ಅದಕ್ಕೆ ಆ ಟೈಮಲ್ಲಿ ಹಿರಿ ಮಗ ಅವನು ಹಾಳಾಗೋದ. ಅವರು gandhi ಗುಜರಾತಿಲೇ ಓದಿಸ್ಬೇಕು ಅಂತ ಅವರು ಓದ್ರಿ ಅಂತ ಹೇಳಿದ್ರು. ಈ ಆಗ ಚೇಂಜ್ ಆಗಿದೆ, ಇಂಗ್ಲೀಷು ಇವೆಲ್ಲ, ಈ ಸೈನ್ಸು ಇವೆಲ್ಲ ಬಂದಿದೆ, ಅವಕ್ಕೆ ಅವಕಾಶ ಮಾಡಿಕೊಡ್ದೆ ಅವರು. ಅದರಿಂದ ಅವನು ಈ ಅವ್ರ ಮೇಲೆ ವಿರೋಧ ಕಟ್ಕೊಂಡು ಒಂದು ಸಿಡ್ದಿದ್ದ ಇದಾಯಿತು ಅವನ ಫ್ಯಾಮಿಲಿ. ಆಗ ಅವನು ಆ ಟೈಮಲ್ಲಿ ಸನ್ನಿವೇಶ ಏನೇನೋ ಆಗಿ ಅವನ ಜೀವನ ಹಾಳು ಮಾಡ್ಕೊಂಡಾಗ ಹೋಗ್ಬಿಟ್ಟು ತಕ್ಷಣವೇ ಕಾಯಿಲೆ ಬಂದು ಹೋದ. ಹೀಗೆ ನಡೀತು ಅಂಥವ್ರಿಗೆಲ್ಲ ಹೋದ್ರು. ಈಗ lal bahaddur shstri ಹೆಂಗೋ ಹರೀಶ್ ಶಾಸ್ತ್ರಿನೋ ಯಾರೋ ಒಂದ್ಸರಿ ಮಿನಿಸ್ಟರ್ ಆಗಿದ್ರು ಅಷ್ಟೇ, ಅವ್ರ ಫ್ಯಾಮಿಲಿ. ಇತ್ತೀಚೆಗೆ ನಿಜವಾದ ಆನೆಸ್ಟಾಗಿ ಬದುಕಿದವರು ಈಗ ಬದುಕೋಲ್ಲ. ಯಾವಾಗ ರಾಕ್ಷಸ ಫುಲ್ಲು ಎಲ್ಲ ರಾಕ್ಷಸರೇ ಇರುವಾಗ ಒಬ್ಬ ಏನು ಮಾಡೋಕ್ಕಾಯ್ತದೆ ಸರ್? ಹಾಗಾಗಿದೆ ಸಮಾಜ. ಸಮಾಜದಲ್ಲಿ ನೀವೆಲ್ಲ 10 ಜನದ್ದು ನಮ್ಮ ಮನೆ ಸುತ್ತಮುತ್ತ ಬರೀ ಕೆಟ್ಟವರೇ ಇದ್ದಾಗ ನಾನೇನು ಮಾಡೋಕ್ಕಾಯ್ತದೆ?
ಒಬ್ರೇನು ಮಾಡೋಕ್ಕಾಗಲ್ಲ.
ಒಬ್ಬರೇ ಏನು ಮಾಡೋಕ್ಕಾಗಲ್ಲ. ಈ ಥರ ಸಮಾಜ ಇದೆ, ಎಕ್ಸ್ಪೆರಿಮೆಂಟ್ ಇದೆ ಇದಕ್ಕೆ.
ಸರ್, ಒಬ್ಬರೇ ಇಲ್ಲ.
ಬರೀ ರಾಜಕಾರಣಿಗಳನ್ನೇ ನಾವು ದೂಷಿಸೋದಲ್ಲ, ಸಮಾಜ ನಾವುಗಳು ಚೇಂಜ್ ಆಗಬೇಕು, ಗೊತ್ತಾಯ್ತಾ?
ಜನನೂ ಅಷ್ಟೇ ಚೇಂಜ್.
ಎಲ್ಲ ದುಡ್ಡಿಗೆ ಕಾಸು ಬೇಡ ಅಂದರೂ ದುಡ್ಡಿಗೆ ಬಿದ್ದು ಬಿಡ್ತಾರೆ.
ಆಸೆ ಬೀಳ್ಬಾರ್ದು, ದುರಾಸೆ.
ಏನು ದುರಾಸೆ ಇದೆ ತಕ್ಷಣ ಅದರಿಂದ ಏನು ಸಾಹುಕಾರ ಆಗಲ್ರು. ಅವರು ಕೋಟ್ಯಾಂತರ ರೂಪಾಯಿ ಹೊಡೆದು ಹತ್ತ ಅವರ 7-8 ಜನ ಜೀವನ ಏನೋ ಫ್ಯಾಮಿಲಿ ಜನರೇಷನ್ ಜೀವನ ಮಾಡಿದ್ರವರೆಗೂ ದುಡ್ಡು ಅಷ್ಟು ಕ್ಯಾಪಿಟಲ್ ಮಾಡ್ಕೋತಾರೆ.
ಸುಮ್ಮನೆ ಅವೆಲ್ಲ ತಾತ್ಕಾಲಿಕ, ಏನಿಲ್ಲ, ತಾತ್ಕಾಲಿಕ
ಬೇರೆ ಇವರು ಸಾಮಾನ್ಯನಿಗೆ ಏನು ಬರೀ ಒಂದು 2,000 5,000ಕ್ಕೆ ವೋಟ್ ಮಾರ್ಕೊಂಡು ಒಳ್ಳೆಯವ್ರನ್ನ ಹಾಳು ಮಾಡ್ಕೋತಾರೆ.
ಆಸೆ ಬೀಳ್ತಾರೆ.